ರಾಮನು ಸೀತೆಯ ಹುಡುಕಾಟದಲ್ಲಿ ಲಕ್ಷ್ಮಣನೊಂದಿಗೆ ದಂಡಕ ಅರಣ್ಯದಲ್ಲಿ ಸಂಚರಿಸುತ್ತಿದ್ದ. ಅಲ್ಲಿ ಅವನು ಶಬರಿ ಎಂಬ ವೃದ್ಧ ಮತ್ತು ಭಕ್ತೆಯ ಮನೆಯ ಬಳಿ ತಲುಪಿದ. ಶಬರಿ ವರ್ಷಗಳಿಂದ ರಾಮನನ್ನು ನಿರೀಕ್ಷಿಸುತ್ತಿದ್ದಳು. ಅವಳು ರಾಮನಿಗೆ ಅಡಿಗೆ ಮಾಡಿದ್ದ ಹಣ್ಣುಗಳನ್ನು ಕೊಟ್ಟಳು. ಆದರೆ ಅವುಗಳನ್ನು ಮೊದಲೇ ತನ್ನಿಂದಾಗಿ ಚಕ್ಕಿಸಿ ಹಾಕಿದಳು, ಏಕೆಂದರೆ ಅವು ರುಚಿಯಾಗಿದೆಯೆಂದು ನೋಡಬೇಕೆಂದಿದ್ದಳು. ಲಕ್ಷ್ಮಣನಿಗೆ ಇದು ಅಸಹ್ಯವಾಗಿ ಕಾಣಿಸಿತು. ಆದರೆ ರಾಮನು ತನ್ನ ಪ್ರೀತಿ ಮತ್ತು ಭಕ್ತಿಗೆ ಮಾರುಹೋಗಿ ಆ ಹಣ್ಣುಗಳನ್ನು ಅತ್ಯಂತ ಸಂತೋಷದಿಂದ ಸೇವಿಸಿದನು. ನೈತಿಕತೆ: ಆಸ್ತಿಯಿಲ್ಲದ ಭಕ್ತಿಯು ಶುದ್ಧ ಹೃದಯದಿಂದ ಮಾಡಿದ ಪ್ರೀತಿಯ ಸೇವೆ ದೇವರಿಗೆ ಅತಿ ಪ್ರಿಯವಾದುದು. ನಿಜವಾದ ಭಕ್ತಿ ರೂಪ, ಜಾತಿ, ವಯಸ್ಸು ಅಥವಾ ಸ್ಥಿತಿಗೆ ತಾಪಟನೆಯಿಲ್ಲ. ದೇವರು ಮನಸ್ಸಿನ ಶುದ್ಧತೆಯನ್ನೇ ನೋಡುತ್ತಾರೆ.